ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಭವನದಲ್ಲಿ ಜನವರಿ ಒಂಬತ್ತರ ಗುರುವಾರದಂದು ಚಿಕ್ಕೋಡಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಪೃಥ್ವಿ ಸದ್ವಿಕಾಸ್ ಫೌಂಡೇಶನ್ ಚಿಕ್ಕೋಡಿ ಸಹಯೋಗದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ, ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಾಗೂ ಯುವ ಸಾಧಕರ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಾರಂಭದಲ್ಲಿ ಕಾಲೇಜಿನ ವಿದ್ಯಾರ್ಥಿನಿಯರು ಸ್ವಾಗತ ಹಾಗೂ ಪ್ರಾರ್ಥನಾ ಗೀತೆಯನ್ನ ಹಾಡಿದರು.
ಅಡಿ ಮುಟ್ಟದೇನು ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಸ್ವಾಮಿ ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು.
ನಂತರದಲ್ಲಿ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ವೇದಿಕೆಯ ಮೇಲಿದ್ದ ಗಣ್ಯರು ಪೂಜೆ ಸಲ್ಲಿಸಿದರು. ಚಿಕ್ಕೋಡಿಯ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ಹರೀಶ್ ಪಾಟೀಲ್, ಕಾಲೇಜಿನ ಪ್ರಾಚಾರ್ಯ ಆನಂದ್ ಕೋಳಿ, ಪೃಥ್ವಿ ಸದ್ವಿಕಾಸ್ ಫೌಂಡೇಶನ್ನ ಅಧ್ಯಕ್ಷ ಹಾಗೂ ನ್ಯಾಯವಾದಿ ಎಂಬಿ ಪಾಟೀಲ್ ಸೇರಿದಂತೆ ಗಣ್ಯಮಾನ್ಯರು ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ನ್ಯಾಯಾಧೀಶ ಹರೀಶ್ ಪಾಟೀಲ್ ಅವರು ಮಾತನಾಡಿ, ಸಂವಿಧಾನ ನಮಗೆ ನೀಡಿರುವ ಹಕ್ಕುಗಳನ್ನು ಪಡೆಯಲು ಉತ್ಸುಕರಾದಂತೆ ಕರ್ತವ್ಯಗಳನ್ನು ಪಾಲನೆ ಮಾಡುವ ಹೊಣೆಗಾರಿಕೆಯನ್ನ ಹೊರಬೇಕೆಂದು ಹೇಳಿದರು.
ಮೇಲೆ ಪ್ರೀತಿ ಮತ್ತು ಅಭಿಮಾನ ಇದೆ ಅಂತಂದ್ರೆ ಪ್ರತಿ ಸಲ ನಮ್ಮ ಹತ್ರ ಬಂದಾಗ ಹೇಳ್ತಾರೆ ಅವರು, ಇಲ್ಲಿ ಚಿಕ್ಕೋಡಿಯಲ್ಲಿ, ಚಿಕ್ಕೋಡಿ ತಾಲೂಕಿನಲ್ಲಿ ಒಂದು ಕಾಲೇಜ್ ಇದೆ ಸರ್, ಗೌರ್ಮೆಂಟ್ ಕಾಲೇಜು. ಅದರಲ್ಲಿ ಎಂಥ ಸಾಧಕರಿದ್ದಾರೆ ಅಂದರೆ ಎಲ್ಲ ಫೀಲ್ಡಲ್ಲಿಯೂ ಇಲ್ಲಿ ಕಲ್ತು ಹೋದವರು ಸಾಧನೆ ಮಾಡಿದವರು ಇದ್ದಾರೆ, ಎಲ್ಲ ಹುದ್ದೆಗಳನ್ನು ಅಲಂಕರಿಸಿದವರು ಇದ್ದಾರೆ ಅಂತ ಹೇಳಿದರು. ಅದನ್ನ ಕೇಳಿ ನಮಗೆ ತುಂಬ ಖುಷಿ ಆಯಿತು. ಅವರು ಅಷ್ಟು ಗೌರವದಿಂದ ಕರಿಬೇಕಾದ್ರೆ ನಾವ್ಯಾಕೆ ನಮ್ಮ ಸ್ವಲ್ಪ ಕೆಲಸಗಳನ್ನ ಬದಿಗೊಟ್ಟು ಬಂದು ಇಲ್ಲಿ ನಿಮ್ಮ ಜೊತೆ ಎರಡು ನಿಮಿಷ ಕಾಲ ಕಳಿಬಾರ್ದು ಅಂತ ಅಂದ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇದು ಆ್ಯಕ್ಚುಲಿ ಅವರು ನಮ್ಮನ್ನು ಇಲ್ಲಿ ಕರ್ಕೊಂಬರೋದು ಎರಡನೇ ಸಲ. ಲಾಸ್ಟ್ ಇಯರು ಇದೇ ದಿನಾಚರಣೆ ಕರ್ಕೊಂಬಂದಿದ್ರು, ಇದೇ ಈ ವರ್ಷನೂ ಇದೇ ದಿನಾಚರಣೆ ಕರ್ಕೊಂಬಂದಿದ್ದಾರೆ. ಸೊ ಈಗಾಗಲೇ ಹೇಳಿದ ಹಾಗೆ ಯುವ ಸಾಧಕರ ಬಗ್ಗೆ ಹೇಳ್ಬೇಕಂದ್ರೆ, ಸಾಧಕರು ಅಂದರೆ ಯಾರು? ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು. ನೀವೆಲ್ಲ ಏನು ಓದ್ತೀರಿ, ಚೆನ್ನಾಗಿ ಓದ್ತೀರಿ, ಚೆನ್ನಾಗಿ ಅಂಕಗಳನ್ನ ಗಳಿಸ್ತೀರಿ, ಸಾಧನೆ ಮಾಡ್ತೀರಿ. ಈ ಸಾಧನೆ ಹಿಂದೆ ಇರೋರು ಯಾರು? ಸಾಧನೆ ಹಿಂದೆ ಇರೋರು ಗುರುಗಳು, ನಿಮ್ಮ ತಂದೆ ತಾಯಿಗಳು. ಅವರನ್ನ ನಾವು ಮರಿತಾ ಇದ್ದೀವಿ, ಹೌದಾ? ಆ್ಯಕ್ಚುಲಿ ಸನ್ಮಾನ ಆಗ್ಬೇಕಾಗಿರೋದು ಯಾರಿಗೆ? ಗುರುಗಳಿಗೆ. ಗುರುಗಳು ನಿಮ್ಮನ್ನ ನಮ್ಮನ್ನ, ನಾವಿಲ್ಲೇನು ವೇದಿಕೆ ಮೇಲೆ ಇದೀವಲ್ಲ, ನಮ್ಮನ್ನು ಸಹ ಎಲ್ಲರನ್ನೂ ತಿದ್ದಿ ತೀಡಿ ಈ ಒಂದು ಹಂತಕ್ಕೆ ತಂದವರು ಯಾರು ಅಂತಂದ್ರೆ ಗುರುಗಳು.
ಅವರನ್ನು ಅವರನ್ನು ನಾವು ಯಾವತ್ತೂ ಮರಿಬಾರ್ದು. ಒಬ್ಬ ಒಬ್ಬ ಗ್ರೇಟ್ ಫಿಲಾಸಫರ್ ಹೇಳ್ತಾರೆ, ಅಂದರೆ ಮನುಷ್ಯನಿಗೆ ಗ್ರೇಟ್ಫುಲ್ನೆಸ್ ಇರಲಿಲ್ಲ ಅಂತಂದರೆ ಅವನು he become a great fool ಅಂತ. ಅಂದರೆ ಧನ್ಯತಾ ಭಾವ ಯಾರಿಗಿರಲ್ವೋ ಅವರಂತಹ ಮೂರ್ಖರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲ್ಲ. The person who does not possess the ಏನು quality of gratefulness, he he become a great fool. ಅಂದರೆ ದೊಡ್ಡ ಮೂರ್ಖ ಆಗ್ತಾನೆ ಅಂತ ಈ ಜಗತ್ತಿನಲ್ಲಿ. ಸೊ ನಮ್ಮನ್ನ ಈ ಮಟ್ಟಕ್ಕೆ ತಂದಂತಹ ಎಲ್ಲ ನಮ್ಮ ಗುರು ವೃಂದದವರನ್ನ ನಾವು ಮೊದಲು ಅವರು ಅವರಿಗೆ ನಾವು ಗ್ರೇಟ್ಫುಲ್ ಆಗಿರಬೇಕು.
ಚಿಕ್ಕೋಡಿಯ ಹೆಚ್ಚುವರಿ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶೆ ತೃಪ್ತಿ ಧರಣಿ ಅವರು ಆತ್ಮಹತ್ಯಾ ವಿರೋಧಿ ಸಂಕಲ್ಪಗಳನ್ನು ಬೋಧಿಸಿದರು.
ಶಕ್ತಿ ಆಗಿದ್ದೇನೆ. ನನ್ನಲ್ಲಿ ಎಲ್ಲವನ್ನು ಸಾಧಿಸುವ ಛಲ, ಬಲ, ಆತ್ಮವಿಶ್ವಾಸ ಮತ್ತು ಜ್ಞಾನವಿದೆ. ನಾನು ನನ್ನ ಜೀವನದಲ್ಲಿ ಬರುವ ಎಲ್ಲ ಕಷ್ಟ, ನೋವು, ನಲಿವು, ಅವಮಾನ ಮತ್ತು ಸನ್ಮಾನಗಳನ್ನು ಸಮಾನವಾಗಿ ಸ್ವೀಕರಿಸುತ್ತೇನೆ. ನನ್ನ ಆತ್ಮಶಕ್ತಿಯ ಮೂಲಕ ನಾನು ಯೋಚಿಸಿದ ಗುರಿ ಸಾಧಿಸುವವರೆಗೆ ನಾನು ನಿಲ್ಲುವುದಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣವೆಂದು ತಿಳಿದಿದ್ದೇನೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಮಾಡಿಕೊಳ್ಳುವವರಿಗೆ ಜೀವನದ ಧೈರ್ಯ ತುಂಬಿ ಸರಿಯಾದ ಮಾರ್ಗದಲ್ಲಿ ನಡೆಯಲು ದಾರಿ ತೋರಿಸುತ್ತೇನೆ. ನಾನು ಎಂದಿಗೂ ಆತ್ಮಹತ್ಯೆಗೆ ಯೋಚಿಸುವುದಿಲ್ಲ ಮತ್ತು ಪ್ರಯತ್ನಿಸುವುದಿಲ್ಲ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲವೆಂದು ನನ್ನ ತಂದೆ ತಾಯಿಗಳ ಪಾದಸಾಕ್ಷಿಯಾಗಿ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಈ ಸಂದರ್ಭದಲ್ಲಿ ಚಿಕ್ಕೋಡಿಯ ಪ್ರಧಾನ ಹಿರಿಯ ನ್ಯಾಯಾಧೀಶ ಹರೀಶ್ ಪಾಟೀಲ್, ಮಜಲಟ್ಟಿ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಚಾರ್ಯ ಆನಂದ್ ಕೋಳಿ, ಹೆಚ್ಚುವರಿ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶೆ ತೃಪ್ತಿ ಧರಣಿ, ಚಿಕ್ಕೋಡಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕಲ್ಮೇಶ್ ಕಿವಡ್, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ವಕೀಲರ ಸಂಘದ ಕಾರ್ಯದರ್ಶಿ ಎಸ್ಆರ್ ವಾಲಿ, ಸರ್ಕಾರಿ ಅಭಿಯೋಜಕ ವೈಜಿ ತುಂಗಳ್, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ ಓಸಿ, ವಕೀಲರ ಸಂಘದ ಉಪಾಧ್ಯಕ್ಷರಾದಂತಹ ಸುಭಾಷ್ ಯರ್ನಾಳೆ, ಮಜಲಟ್ಟಿಯ ಬಿಆರ್ ಸಂಗಪ್ಪ ಗೋಳ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರುದ್ರಪ್ಪ ಸಂಗಪ್ಪಗೋಳ್, ನ್ಯಾಯವಾದಿ ಹಾಗೂ ಪೃಥ್ವಿ ಸದ್ವಿಕಾಸ್ ಫೌಂಡೇಶನ್ ಅಧ್ಯಕ್ಷ ಎಂಬಿ ಪಾಟೀಲ್, ನ್ಯಾಯವಾದಿ ಮಾಣಿಕ್ಯ ಕಬಾಡಿಯವರನ್ನ ಸಂಘಟನೆಯ ಪರವಾಗಿ ಶಾಲು ಹೊದಿಸಿ ಸ್ಮರಣಿಕೆಯನ್ನ ನೀಡಿ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರು ಮಾತನಾಡಿ,
ಯಾರು ಹೇಳ್ತಿದ್ರು, ನಾವು ಕೇಳ್ತಿದ್ದೀವಿ ಅಂತ ಅನಿಸ್ತೈತಿ. ಆದರೆ ಅದೇ ನೀವು ವಿದ್ಯಾರ್ಥಿ ಅಂತಕ್ಕಂಥದ್ದನ್ನು ದಿಶೆಯನ್ನು ದಾಟಿ ಸಮಾಜಮುಖಿಯಲ್ಲಿ ನೀವು ಬಂದಾಗ ಆವಾಗ ಗೊತ್ತಾಕತಿ ನಾವು ಎಷ್ಟೊಂದು ಸುಖಿಯಾಗಿದ್ದೀವಪ್ಪ ವಿದ್ಯಾರ್ಥಿ ಜೀವನದಲ್ಲಿ. ಇಲ್ಲಿ ಬಂದ ತಕ್ಷಣ ನೋಡು, ಮದುವೆ ಮಾಡ್ತಾರೆ, ಮದುವೆ ಆದ ಕೂಡಲೇ ಮಕ್ಕಳು, ಮಕ್ಕಳಾದ ಕೂಡಲೇ ತಂದೆ ತಾಯಿಗಳು ನೋಡ್ಕೋಬೇಕು, ಅವ್ರು ನೋಡ್ಕೋಬೇಕು, ಇವ್ರು ನೋಡ್ಕೋಬೇಕು, ಜೀವನವನ್ನು ಸಾಗಿಸಬೇಕು, ಆಮೇಲೆ ದುಡಿದು ತರಬೇಕು ಅಂತಕ್ಕಂಥ ಎಲ್ಲ ಬರ್ತೈತೆ ಅಲ್ಲಿ. ಆವಾಗ ಏನೈತಿ ನಿಜವಾದ ಜೀವನ ಅಂತಕ್ಕಂಥದ್ದು ಬರ್ತೈತಿ. ಅದಕ್ಕೆ ಯುವಕರೇ, ನಿಮ್ಮಲ್ಲಿರ್ತಕ್ಕಂಥ ಈ ಲೈಫ್ ಏನಿದೆ, that golden life, ಇದನ್ನು ಒಳ್ಳೆಯ ರೀತಿಯಾಗಿ ತಾವು ಸದುಪಯೋಗ ಪಡಿಸ್ಕೊಂಡು ಉಪಯೋಗ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಬರೀ ಓದೋದ್ರಲ್ಲೇ ಮಾತ್ರ ನಾವು ಕಾಲ ಕಳೆದ್ರೆ ಅಲ್ಲ, ಓದೋದ್ರ ಜೊತೆಯಲ್ಲಿ ನಾವು ಕ್ರೀಡೆಗಾಯಿತು, ಮನೋರಂಜನೆಗಾಯಿತು ಮತ್ತು ಯೋಗಕ್ಕಾಯಿತು, ಇನ್ನಿತರ ಇದಕ್ಕೂ ಸಹಿತ ಸ್ವಲ್ಪ ಸ್ವಲ್ಪ ನಾವು ಸಮಯವನ್ನು ಕೊಟ್ಟಾಗ ಮಾತ್ರ ನಾವು ಒಳ್ಳೆಯ ರೀತಿಯಾದಂಥ ಮುಂದಿನ ಜೀವನವನ್ನು ಸಾಧಿಸಬಹುದು ಅನ್ನೋದು ಸಹಿತ ನಾವಿಲ್ಲಿ ಹೇಳ್ತೀವಿ. ಅದಕ್ಕೆ ನಮ್ಮ ವಿವೇಕಾನಂದವರು ಒಂದು ಮಾತನ್ನು ಹೇಳ್ತಾರೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಹಿಗ್ಗದೆ ಹಿಗ್ಗದೆ ನಡೆ ಮುಂದೆ. ಸಾಧನೆಯನ್ನು ಗೈಬೇಕಾದ್ರೆ ಯಾವಾಗಲೂ ಹಿಂದೆ ಆದದ್ದನ್ನು ನಾವು ನೆನಪಿಸಿಕೊಳ್ಳೋದಾಗಲಿ, ಹಿಂದೆ ಬಂದಂತಹ ದಾರಿಯನ್ನು ನೋಡೋದಾಗಲಿ ಮಾಡದೆ ಮುಂದೆ ನಾವು ಏನು ಸಾಗುತ್ತೀವಿ ಅಲ್ಲಿ ನಾವು ಸದ ಸಾಧನೆಯನ್ನು ಸಾಧಿಸ್ತೀವಿ. ಈಗಾಗಲೇ ಕೆಲವು ಮಕ್ಕಳನ್ನ ನೋಡಿದ್ದೀವಿ, ಐ ಆರುನೂರಕ್ಕೆ ಐದುನೂರ ಎಂಬತ್ತೈದು, ಐದುನೂರ ತೊಂಬತ್ತು ಮಾರ್ಕ್ಸ್ಗಳು ನೋಡಿದರೆ ಇದು ಅತ್ಯಂತ ಸಾಧನೀಯವಾದಂಥ ಒಂದು ಶಿಕ್ಷಣ ಸಂಸ್ಥೆ ಅಂತಕ್ಕಂಥದ್ದು ಸಹಿತ ಈ ಶಿಕ್ಷಣ ಸಂಸ್ಥೆ ಇಲ್ಲಿ ಬರಬೇಕಾದ್ರೆ ಅದು ಶ್ರೇಯಸ್ಸು ನಮ್ಮ ಸಂಗಪ್ಪಳಜ್ಜರಿಗೆ ಹೋಗ್ತೈತೆ. ಎಲ್ಲೇ ಹೋದ್ರೆ ನೀವು ಚಿಕ್ಕೋಡಿ ಅಂದ ತಕ್ಷಣ ಚಿಕ್ಕೋಡಿ ಒಳಗೆ ಒಂದು ಮಜಲಟ್ಟಿ ಕಾಲೇಜ್ ಅದಾವಲ್ರಿ, ಮಜಲಟ್ಟಿಯಲ್ಲಿರ್ತಕ್ಕಂಥ ನಮ್ಮ ವಸತಿ ಗೃಹಗಳದಾವಲ್ರಿ, ಅಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳದಾವಲ್ರಿ, ಎಲ್ಲರೂ ಕೇಳೋದು ಅದನ್ನೇ ಮಜಲಟ್ಟಿನೇ ಕೇಳ್ತಾರೆ ಹೊರತು ಚಿಕ್ಕೋಡಿಯಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಯಾರೂ ಕೇಳಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯನ್ನು ರಚನೆ ಮಾಡ್ಬೇಕಾದ್ರೆ ಸಂಗಪ್ಪಳವ್ರು ಮಾಡಿದಂಥ ಶ್ರೇಯಸ್ಸು ಮತ್ತು ಶ್ರಮ ಭಾಳ ಇದೆ.
ಎರಡು ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಪಿಯುಸಿ ದ್ವಿತೀಯ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಸಾಧನೆ ಮಾಡಿದ ಮಜಲಟ್ಟಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಕರ್ನಾಟಕ ರಾಜ್ಯ ಶಿಕ್ಷಕ ಕಲ್ಯಾಣ ನಿಧಿಯಿಂದ ವಿಶೇಷ ಪ್ರೋತ್ಸಾಹಧನವನ್ನು ಗಣ್ಯರು ನೀಡಿದರು. ಕಲಾ ವಿಭಾಗದಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಮೂವತ್ಮೂರು ಅಂಕಗಳನ್ನು ಪಡೆದುಕೊಂಡು ಆಸ್ಮಾ ಶಾನೂರ ಖಾನ್, ಕಲಾ ವಿಭಾಗದಲ್ಲಿ ಶೇಕಡ ತೊಂಬತ್ತೆಂಟು ಅಂಕ ಗಳಿಸಿದ ಸ್ನೇಹ ಮಲ್ಲಹೋಳಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಪ್ರತಿಶತ ತೊಂಬತ್ತೆಂಟರಷ್ಟು ಅಂಕ ಪಡೆದು ಸುಜಾತ ಕಳ್ಸನ್ನವರವರನ್ನ ಶಾಲು ಹೊದಿಸಿ ಸ್ಮರಣಿಕೆಯನ್ನ ನೀಡಿ ಸನ್ಮಾನಿಸಿ ಪ್ರೋತ್ಸಾಹ ಧನವನ್ನ ನೀಡಲಾಯಿತು.
ರಾಷ್ಟ್ರ ನಿರ್ಮಾಣದಲ್ಲಿ ಮತದಾನ ಹಾಗೂ ಯುವಶಕ್ತಿಯ ಪಾತ್ರ ಎಂಬ ವಿಷಯದ ಕುರಿತು ನ್ಯಾಯವಾದಿ ಎಂಬಿ ಪಾಟೀಲ್ ಅವರು ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ, ಹೃದಯ ತಟ್ಟುವಂತೆ ವಿಶೇಷ ಉಪನ್ಯಾಸವನ್ನ ಮಾಡಿದರು.
ರಸ್ತೆ ಮೇಲೆ ಕೂತ್ಕೊಂಡು ದಾರ ಕುಡಿದು ಮಾತಾಡ್ತಾ ಇರ್ತಾನೆ, ಸಮಾಜ ಕೆಟ್ಟು ಹೋಗಿದೆ, ಯುವಕರು ಕೆಟ್ಟು ಹೋಗಿದ್ದಾರೆ, ಹಾಗೆ ಹೀಗೆ ಅಂತ. ಎಲ್ಲಿ ಕೆಟ್ಟು ಹೋಗಿದೆ? ಕುಡಿದು ಬಂದವನು ನೀನು ಮನೆಗೆ ತಾನೆ, ಸಿಗರೇಟ್ ಸೇದಿ ಮನೆಗೆ ಬಂದವನು ನಿನ್ನ ಮಕ್ಕಳ ಮುಂದೆ ಮನೆಗೆ ಸಿಗರೇಟ್ ಸೇದಿದವನು ನೀನೇ ತಾನೆ, ಗುಟ್ಕಾ ತಂಬಾಕು ತಿಂದವನು ನೀನೇ ತಾನೆ, ಕುಡಿದು ಬಂದ ನಿನ್ನ ಮಕ್ಕಳಿಗೆ ಕುಡಿಬೇಡ ಅಂತ ಹೇಳಲಿಕ್ಕೆ ನಿನಗೇನು ಅಧಿಕಾರ ಇದೆ? ಯಾವಾಗಲೂ ಕೂಡ ಉಪನ್ಯಾಸ ಉಪದೇಶವನ್ನು ಮಾಡುವವನು ಹಾಗೆ ಇರಬೇಕಾಗ್ತದೆ. ನನ್ನ ಮಾತನ್ನು ಯಾರೂ ಕೇಳೋದಿಲ್ಲ ಅಂತಂದ್ರೆ ನಾನು ಕೆಟ್ಟವನಿದ್ದೀನಿ ಅಂತ ಅರ್ಥನೇ ತಾನೆ. ಕುಡಿದ ಸಮಾಜದಲ್ಲಿ ಕುಡಿಯುವ ಕುಡಿಬೇಡ ಅಂತಕ್ಕಂಥ ಹೇಳುವ ಅಧಿಕಾರ ಬರುವುದಿಲ್ಲ ನಮಗೆ. ಯುವಕರು ಬಹಳ ಚೆನ್ನಾಗಿದ್ದಾರೆ, ಈ ದೇಶ ಎಂದಿಗೂ ಕೂಡ ಕೆಟ್ಟಿಲ್ಲ. ಅಲ್ಲಿ ಅದೇ ನೀರಿದೆ, ಅದೇ ಬೆಳಕಿದೆ, ಅದೇ ದೇಶ ಇದೆ, ಅದೇ ಸಂವಿಧಾನವಿದೆ, ಅದೇ ಶಾಲೆ ಇದೆ, ಅದೇ ನ್ಯಾಯಾಲಯಗಳಿದ್ದಾವೆ, ಅದೇ ಉಪನ್ಯಾಸಕರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಒಂದು ಕಡೆಗೆ ಎಲ್ಲೋ ಒಂದು ಕಡೆಗೆ ಕೆಟ್ಟ ನಡೀತಾ ಇದೆ, ಎಲ್ಲೋ ಒಂದು ಕಡೆ ಇಂಥ ಮಹಾವಿದ್ಯಾಲಯದಲ್ಲಿ ಒಳ್ಳೆಯ ವಿಚಾರಗಳು ನಡೆದು ಇಲ್ಲಿ ಒಂದು ಸುಗಂಧ ಭರಿತವಾದಂತಹ ಮಲ್ಲಿಗೆ ಹೂವುಗಳು ಅರಳ್ತಾ ಇದ್ದಾವೆ ಅಂತಂದ್ರೆ ಇಲ್ಲಿ ಕೆಟ್ಟಿಲ್ಲ, ವಿದ್ಯೆ ಕೆಟ್ಟಿಲ್ಲ, ಅದು ಯುವಕರು ಕೆಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇದಕ್ಕೆ ಒಂದು ಉದಾ ಅದಕ್ಕೆ ಸಮರ್ಪಕವಾಗಿ ಒಂದು ಉದಾಹರಣೆಯನ್ನು ಕೂಡ ಇಷ್ಟಪಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಬ್ಬ ಒಂದು ರೂರಲ್ ಏರಿಯಾನಲ್ಲಿ ಒಂದು ಪಿ ಯು ಸಿನಲ್ಲಿ ಮುಗಿಸಿ, ಶಾಲೆಯನ್ನು ಮುಗಿಸಿ ಬಿ ಇ ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗಿದ್ದ. ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರ್ತಕ್ಕಂಥ ಘಟನೆ. ಮಂಜುನಾಥ್ ಅಂತಕ್ಕಂಥ ಹುಡುಗ ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ, ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದು ಟ್ರಕ್ ಅವನ ಮೇಲೆ, ಅವನ ಕಾಲುಗಳ ಮೇಲೆ ಹಾಯ್ತದೆ. ಎರಡು ಕಾಲುಗಳು ಕತ್ತರಿಸಿ ಟೈರ್ನಲ್ಲಿ ಸಿಕ್ಕಾಕೊಳ್ತಾನೆ. ರಕ್ತಸ್ರಾವ ಆಗ್ತಾ ಇದೆ, ಭಯಂಕರವಾಗಿ ರಕ್ತಸ್ರಾವ ಆಗ್ತಾ ಇದೆ. ನೀರು ಅಂತಕ್ಕಂಥ ಒಂದು ನೀರಿನ ಸಂದೇಶವನ್ನು ಕೊಡ್ತಾ ಕೊಡ್ತಾ ಕೆಳಗಡೆ ಬಿದ್ದಿದ್ದಾನೆ. ಎಲ್ಲರೂ ಕೆಲವೊಂದು ಜನ ಹುಡುಗರು ಜನರು ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ, ಅವರಿಗೆ ಮಾತಾಡ್ತಾ ಇದ್ದಾರೆ, ಹಾಗೆ ಹೋಗ್ತಾ ಇದ್ದಾರೆ. ಯಾರ್ಯಾರು ಬೀಜಿ ಕೆಲಸದಲ್ಲಿ ಹೊರಡ್ತಾ ಇದ್ದಾರೆ. ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಆ ಹುಡುಗನನ್ನ ಆಸ್ಪತ್ರೆಗೆ ಹಾಕ್ತಾನೆ. ಆಸ್ಪತ್ರೆಗೆ ಹಾಕಿದಾಗ ಆ ಹುಡುಗ, ಸಾಹೇಬ್ರೆ ನಾನು ಉಳಿಯೋದಿಲ್ಲ, ನಾನು ಬದುಕೋದಿಲ್ಲ. ಡಾಕ್ಟರ್ಗೆ ಹೇಳ್ತಾ ಇದ್ದಾನೆ, ಸನ್ನೆ ಮಾಡಿ ನಾನು ಬದುಕೋದಿಲ್ಲ, I am not having the position of living there, ನನಗೆ ಬದುಕೋಕ್ಕಾಗೋದಿಲ್ಲ, ಶಕ್ತಿಯೇ ಇಲ್ಲ ಅಂತಕ್ಕಂಥ ಅವನಿಗೆ ಗೊತ್ತಾಗ್ತಾ ಇದೆ. ಸಾವು ಕಣ್ಮುಂದೆನೇ ಕಾಣ್ತಾ ಇದೆ. ನನ್ನದೊಂದು ಕೋರಿಕೆ ಇದೆ ಡಾಕ್ಟ್ರೇ ಅಂತಕ್ಕಂಥ ಕೈ ಮುಗಿದು ಕೇಳ್ತಾ ಇದ್ದೇನೆ, ಡಾಕ್ಟರ್ ನನ್ನದು ಕೋರಿಕೆ ಇದೆ, ಯಾರನ್ನೋ ಹೆಂಡತಿನೋ ಮಕ್ಕಳನ್ನೋ ಅಥವಾ ತಾಯಿನೋ ತಂದೆನೋ ಕರಿಬೋದು ಅಂತಂದು ಡಾಕ್ಟ್ರು ಮತ್ತು ನರ್ಸ್ ಎಲ್ಲ ಮುಂದ್ಗಡೆ ನಿಂತ್ಕೊಳ್ತಾರೆ. ಏನು ಬೇಕು ಹೇಳು, ನಾನು ಏನು ಮಾಡಬೇಕು ಹೇಳು ಅಂತ. ಆ ಹುಡುಗ ಹೇಳ್ತಾನೆ, ಕಣ್ಣಲ್ಲಿ ನೀರು ಬರ್ತದೆ, ನನ್ನ ಎರಡು ಕಣ್ಣುಗಳನ್ನ ಕಣ್ಣಿಲ್ಲದವರಿಗೆ ದಾನ ಮಾಡಿ ನನ್ನ ಜೀವನ ಸಾರ್ಥಕವಾಗ್ತದೆ ಅಂತ.
ಇದು ವಿದ್ಯೆ ಆಗ್ಬೇಕಾಗಿದೆ ನಮ್ಮ ಮಕ್ಕಳಿಗೆ.
ಇದೇ ಸಂದರ್ಭದಲ್ಲಿ ಮತದಾರರಾಗಿ ಹೆಸರು ನೋಂದಾಯಿಸಿಕೊಂಡ ಹೊಸ ಮತದಾರ ಯುವ ಯುವತಿಯರಿಗೆ ಮತದಾನದ ಗುರುತಿನ ಚೀಟಿಗಳನ್ನು ವೇದಿಕೆಯ ಮೇಲಿದ್ದ ಗಣ್ಯರು ಹಾಗೂ ಅಧಿಕಾರಿಗಳು ನೀಡಿ ಮತದಾನ ಮಾಡಿ ಪ್ರಜಾಪ್ರಭುತ್ವ ರಕ್ಷಣೆ ಮಾಡುವಂತೆ ಕೇಳಿಕೊಂಡರು. ಕಾರ್ಯಕ್ರಮದಲ್ಲಿ ನ್ಯಾಯವಾದಿ ಎಂಬಿ ಪಾಟೀಲ್ ಅವರು ಮಜಲಟ್ಟಿ ಹುಡುಗರು ಎಂಬ ಪದ್ಯವನ್ನ ಸೋ ನೈಸ್ ಸೋ ನೈಸ್ ಅಂತ ಹಾಡುವ ಮೂಲಕ ವಿದ್ಯಾರ್ಥಿಗಳ ಮನವನ್ನ ರಂಜಿಸಿದರು.
ಇನ್ನು ನಮ್ಮ ಹುಡುಗರ ಬಗ್ಗೆ ಒಂದು ಸಣ್ಣ ಪದ್ಯವನ್ನು ಬರೆದಿದ್ದೀನಿ, ಅದನ್ನು ಹೇಳಿ ನನ್ನ ಒಂದು ವಿಚಾರಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಏನು ಅಂದರೆ, ನಮ್ಮ ಮಜಲಟ್ಟಿ ಹುಡುಗರು ಅಂದರೆ ಹೇಗೆ, ಮಜಲಟ್ಟಿ ಹುಡುಗರು ಅಂದರೆ ಹೇಗೆ ಅಂತಂದು ಒಂದು ಸಣ್ಣ ಪದ್ಯ ಬರ್ತೀನಿ, ಅದನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಿದ್ದೀನಿ. ಹುಡುಗರು ನಾವು ಹುಡುಗರು, ಹುಡುಗರು ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ನಾವು ಸಾಲಿ ಕಲಿಯಕ ಬಂದವರು. ಹುಡುಗರು ನಾವು ಹುಡುಗರು, ಹುಡುಗರು ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ನಾವು ಸಾಲಿ ಕಲಿಯಕ ಬಂದವರು. ಶರೆ ಸಿಂಧಿ ಕುಡಿಯೋರೆಲ್ಲ ಹಾಲು ಹುಗ್ಗಿ ಬಿಡೋರಲ್ಲ, ಶರೆ ಸಿಂಧಿ ಕುಡಿಯೋರೆಲ್ಲ ಹಾಲು ಹುಗ್ಗಿ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. ಹದಿನೆಂಟು ತಾಸು ಓದವರೆಲ್ಲ ರ್ಯಾಂಕ್ ಮಾತ್ರ ಬಿಡೋರಲ್ಲ, ಹದಿನೆಂಟು ತಾಸು ಓದವರೆಲ್ಲ ರ್ಯಾಂಕ್ ಮಾತ್ರ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ನಾವು ಹುಡುಗರೋ ನಾವು ಹುಡುಗರು. ಮೋಜು ಮಸ್ತಿ ಮಾಡೋರಲ್ಲ ದೋಸ್ತನ ಕೈಯ ಬಿಡೋರಲ್ಲ, ಮೋಜು ಮಸ್ತಿ ಮಾಡೋರಲ್ಲ ದೋಸ್ತನ ಕೈಯ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. ಹುಡುಗಿರಿಂದ ಹೋಗವರೆಲ್ಲ ಮನಸ್ಸು ಕೊಟ್ರೆ ಬಿಡೋರಲ್ಲ, ಹುಡುಗಿರಿಂದ ಹೋಗವರೆಲ್ಲ ಮನಸ್ಸು ಕೊಟ್ರೆ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. ಸುಳ್ಳು ಸೊಟ್ಟು ಹೇಳೋರಲ್ಲ ಸತ್ಯದ ದಾರಿ ಬಿಡೋರಲ್ಲ, ಸುಳ್ಳು ಸೊಟ್ಟು ಹೇಳೋರಲ್ಲ ಸತ್ಯದ ದಾರಿ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. ಸುಳ್ಳು ಸುಳ್ಳು ಜಗಳ ತೆಗೆಯವರಲ್ಲ ಮೈ ಮೇಲೆ ಬಂದ್ರೆ ಬಿಡೋರಲ್ಲ, ಸುಳ್ಳು ಸುಳ್ಳು ಜಗಳ ತೆಗೆಯವರಲ್ಲ ಮೈ ಮೇಲೆ ಬಂದ್ರೆ ಬಿಡೋರಲ್ಲ, ಹುಡುಗರೋ ನಾವು ಹುಡುಗರು, ಹುಡುಗರೋ ನಾವು ಹುಡುಗರು, ಏನು ಹೇಳೋದು ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. ಸ್ನೋ ಪೌಡರ್ ಹಚ್ಚವರೆಲ್ಲ ನಗಕತ್ರ ನಾವ ಚಂದ, ಸ್ನೋ ಪೌಡರ್ ಹಚ್ಚವರೆಲ್ಲ ನಗಕತ್ರ ನಾವ ಚಂದ, ಹುಡುಗರೋ ನಾವು ಹುಡುಗರು, ಏನು ಹೇಳೋದ್ರಿ ನಮ್ಮ ಕಾರುಬಾರು, ಏನು ಹೇಳೋದ್ರಿ ನಮ್ಮ ಕಾರುಬಾರು. So nice so nice so nice so nice, Majalatti ಹುಡುಗರ ಸೋ ನೈಸು ಸೋ So nice, so nice, ಮದಲಟ್ಟಿ ಹುಡುಗರು so nice, so nice, so nice, college ಹುಡುಗರ so nice, so nice, so nice, college ಹುಡುಗರ so nice, so nice, so nice, youth day function so nice, so nice, so nice, youth day function so nice.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚಿಕ್ಕೋಡಿ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷ ಕಲ್ಮೇಶ್ ಕಿವಾಡ ಸೊಗಸಾಗಿ ಮಾತನಾಡಿದರು.
ಚಾನ್ಸ್ ಏನು ತಪ್ಪಿಲ್ಲ ನಮ್ಮ ಇದ್ರ ಮೇಲೆ, ಇನ್ನೊಂದು ಚಾನ್ಸ್ ಐತಿ, ಅದು ಹೊತ್ತು ಇನ್ನೊಂದು ಚಾನ್ಸ್ ಐತಿ. ಆದ್ರೆ ನೀವು ಒಂದು ಎದೆ ಗುಂದಿದೆ, ಒಂದು ಧೈರ್ಯ ಕಳ್ಕೋದಿಲ್ಲ. ಮತ್ತೆ ಹಿಂಗೆ ಚಾನ್ಸ್ ಭಾಳ ಅದಾವ ಅಂತ ಮತ್ತೆ ಅರ್ಧ ಮಾಡ್ಕೋತ ಕೂತಿದ್ವು. ಅದಕ್ಕೆ ಇವತ್ತು ನೀವು ಸಮಾಜ ಕಟ್ಟುವುದರಲ್ಲಿ ನೀವು ಸರ್ಕಾರ, ನಮ್ಮ ಶಿಕ್ಷಣ ಇಲಾಖೆ, ನಮ್ಮ ನ್ಯಾಯಾಧೀಶ ಇಲಾಖೆ, ನಾವು ಯಾಕೆ ಬಂದೇವಪ್ಪ, ನಮ್ಮ ಮತ್ತೆ ಕೆಲಸ ಬೇರೆದವಲ್ಲ ಎಲ್ಲ. ಆದ್ರೆ ನೀವು ಒಂದು ಸಮಾಜ ನಿರ್ಮಾತೃರು, ನಿಮ್ಮಿಂದ ಸಮಾಜ ಅಪೇಕ್ಷೆ ಭಾಳ ಪಟ್ಟಿದೆ. ನಿಮ್ಮ ತಂದೆ ತಾಯಿ ಕೂಡ ಸಮಾಜ ಭಾಳ ಅಪೇಕ್ಷೆ ಪಟ್ಟಿದೆ. ನೀವು ಇರೋರು ಒಬ್ಬೊಬ್ರು ಇರ್ತೀರಿ, ಪಟ್ಟ ಏನ್ರಿ ನೀವು ಮಾಡ್ಕೊಂಡ್ಬಿಟ್ರಂದ್ರೆ ನೀವು ವಿಚಾರ ಮಾಡ್ರಿ, ನೀವು ಹೋಗೋರು ಹೋಗ್ಬಿಡ್ತೀರಿ, ಆತ್ಮಹತ್ಯೆ ಮಾಡ್ಕೊಂಡು ನೀವು ಹೋಗೋರು ಹೋಗ್ಬಿಟ್ರಿ, ನಿಮ್ಮ ತಂದೆ ತಾಯಿ ಗತಿ ಏನು? ನಿಮ್ಮ ನಿಮ್ಮನ್ನ ನಂಬಿ ನಿಮ್ಮ ತಂದೆ ತಾಯಿ ಎಷ್ಟೆಷ್ಟೋ ಕನಸುಗಳನ್ನ ಕಟ್ಟಿರ್ತಾರೋ. ನನ್ನ ಮಗ ಡಾಕ್ಟರ್ ಆಗ್ತಾ, ಆದ್ರೆ I A S ಆಗ್ತಾ, I P S ಆಗ್ತಾ, ಎಲ್ಲ ಆಗ್ತಾ. ಆದ್ರೆ ಅಂತ ನೀವು ಘೋರ ಕೃತ್ಯ ಮಾಡೋಕ್ಕಿಂತ ಮೊದಲು ನೀವು ಮಾರ್ಕ್ಸ್ ಕಮ್ಮಿ ಬಿದ್ದಾವು, ನಂದು ಸಾಲ್ಯಾಗ ಹಂಗೆ ಫೇಲ್ಯೂರ್ ಆತು, ನನ್ನ ಸಾಲ್ಯಾಗ ಅಪಮಾನ ಆತು ಅಂತ ಘೋರ ನೀವು ಸ್ಟೆಪ್ ತಗೋಕ್ಕಿಂತ ಮೊದಲು ಒಂದು ಸರ್ತಿ ನೀವು ಹಿಂದೆ ನಮ್ಮನ್ನು ನಂಬಿದ ತಂದೆ ತಾಯಿ ಮತ್ತು ನನಗೆ ಈ ಶಿಕ್ಷಣ ನೀಡುತ್ತಿರುವ ಈ ಶಿಕ್ಷಣ ಸಂಸ್ಥೆ ಮತ್ತು ನನಗೆ ಗುರು ಬೋಧನೆ ಮಾಡುತ್ತಿರುವ ಗುರುಗಳನ್ನು ನೆನೆಸ್ಬೇಕು. ಅಂದಾಗ ನೀವು ಇವತ್ತು ಒಂದು ಮುನ್ನಡೆ ಬರೋಕ್ಕೆ ಸಾಧ್ಯ ಇದೆ. ಈ ಸಂದರ್ಭದಲ್ಲಿ ಏನು ಮೂರು ಕಾರ್ಯಕ್ರಮ, ಮೂರು ಏನು ವಿಷಯ ಅದಾವ, ಯುವಜನ ಯುವಜನ ಕಾರ್ಯಕ್ರಮ, ಮತದಾನ ಮತ್ತು ಆತ್ಮಹತ್ಯೆ, ಇವು ನಿಮ್ಮ ಪ್ರತಿಯೊಂದು ಹಂತದಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಸಹಾಯಕ್ಕೆ ಬರ್ತಾ ಇದ್ದಾವೆ. ಇವತ್ತು ನಾವು ಇಲ್ಲಿ ಬರ್ತೀವಿ, ಹೇಳ್ತೀವಿ, ಹೋಗ್ತೀವಿ. ನಿಮಗೂ ಬೇಸರ ಬಂದಿರ್ತೈತಿ, ಒಂದೊಂದು ತಾಸು ಎರಡು ಎರಡು ತಾಸು ಕೂತು ಯಾವಾಗ ಮುಗಿಸ್ತಾರ ಅಂತ ನಿಮಗೂ ಇರ್ತೈತಿ. ಆದ್ರೆ ನಾವು ಇವತ್ತು ಬರ್ತಾ ಇರೋದು ನೀವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ, ಮುಂದೆ ಬರ್ತಕ್ಕಂಥ ಸಮಾಜದಲ್ಲಿ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಕಾಲಿಟ್ಟಿದ್ದೀವಿ. ಅಲ್ಟರ್ನೈಟ್ ಏಜೆನ್ಸಿ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬರ್ತಾ ಇದೆ. ನೀವು ಹೆಂಗ್ ಕಾಣ್ತೀರಿ ಹಂಗೆ ಇನ್ನೊಬ್ಬ ಮನುಷ್ಯ ತಯಾರಾಗ್ತಿರ್ತಾನೆ. ನೀವು ಏನ್ ಹೇಳ್ತಿರಲ್ಲ ಹಂಗೆ ಇನ್ನೊಬ್ಬ ಮನುಷ್ಯ ತಯಾರಾಗ್ತಾನೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಎಷ್ಟು ಬರ್ತಾ ಇದೆ ಈಗ ನಮ್ಮ ಜುಡಿಷಿಯರಿಯಲ್ಲಿ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಹೊಸ ಮೊನ್ನೆ ಜಸ್ಟಿಸ್ ಚಂದ್ರಚೂಡ್ ಅಂತಿದ್ರು, ಅವರು ಇನಾಗ್ರೇಷನ್ ಮಾಡಿದ್ರು. ಏನಪ್ಪಾ ಅಂದ್ರೆ ಅಲ್ಲಿ ಹೇಳೋದು, ಒಂದು ಕೊಲೆ ಕೇಸ್ ಐತಿ, ನಾನು ಆರೋಪಿ ಅದೀನಿ, ನಾನು ಯಾವ ರೀತಿ ಡಿಫೆಂಡ್ ಮಾಡ್ಬೇಕಂತ ಬರೀ ಹೇಳ್ರಿ ಸಾಕು, ನಾವು ಏನೇನ್ ಮಾಡ್ಬೇಕು ಏನೇನ್ ಬಿಡ್ಬೇಕು ಅದು ತಾನೇ ಹೇಳ್ಕೊತ ಹೋಗ್ತೈತಿ.
ಅಷ್ಟು ಇವತ್ತು ಆಧುನಿಕ ಜಗತ್ತು ಮುಂದೆ ಹೋಗ್ತಾ ಇದೆ. ಇವತ್ತು ನಾವು ಒಂದು ಅಡಿಗೆ ಮಾಡೋದೇನಪ್ಪ, ಒಂದು ಬಾಜಿ ಮಾಡೋದನ್ನ ಯಾವ ರೀತಿ ಮಾಡ್ಬೇಕಂತ ಹೇಳ್ತಿರ್ತಾರೆ. ನೀ ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಸ್ಟೋವ್ ಹಚ್ಚ, ಹಿಂಗೆ ನೀರು ಹಾಕಿ, ಅಷ್ಟು ಆರ್ಟಿಫಿಷಿಯಲ್ ಏಜೆನ್ಸ್ ಇಂಟೆಲಿಜೆನ್ಸ್ ಇವತ್ತು ಮುಂದೆ ಬರ್ತಾ ಇದೆ.
ಸರ್ಕಾರ ಅಭಿಯೋಜಕ ವೈಜಿ ತುಂಗಳ ಅವರು ಯುವ ಜನತೆ ದಾರಿ ತಪ್ಪಿಸುವುದು ಎಲ್ಲಿ ಎಂಬ ವಿಷಯದ ಕುರಿತು ಮಾತನಾಡಿದರು.
ಹೆಂಗಿರ್ತಂದ್ರೆ ನಿಮ್ಮ ವಿದ್ಯಾರ್ಥಿ ಲೈಫ, ನೀವು ಇನ್ನೂ ಏನಾದರೂ ಸಾಧನೆ ಮಾಡುವಂಥ ಒಂದು ನಿಮಗೆ ವಯಸ್ಸಿದೆ, ಹುಮ್ಮಸ್ಸಿದೆ, ಮಾಡ್ಬೋದು. ಅದು ನಮ್ಗೆ ಇಲ್ಲಿ ಏನು ಮ್ಯಾಲೆ ಕೂತ್ರೆ ಯಾರಿಗೂ ಇಲ್ಲ, ಹುಮ್ಮಸ್ಸು ಇಲ್ಲ, ಅವಧಿನೂ ಇಲ್ಲ, ಅವಕಾಶನೂ ಇಲ್ಲ. ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲೇನು ಇದ್ದ ಇದ್ದಂಥ ಎಲ್ಲ ವಿದ್ಯಾರ್ಥಿಗಳು, ಅಂಬೆ ಇವರು ನಮ್ಮ ಯಾರು ಮಾ ವಿವೇಕಾನಂದರವರು ಎಲ್ಲಿ ಹುಟ್ಟಿದ್ರು? ಅವರು ಪಶ್ಚಿಮ ಬಂಗಾಳದಂತಲ್ಲಿ ಹುಟ್ಟಿದಂಥವ್ರು. ಅವ್ರ ಫೋಟೋ ಎಲ್ಲೆಲ್ಲಿ ಈಗ ರಾರಾಜಿಸ್ತಿದೆ, ಅಲ್ಲಿ ಕಾಶ್ಮೀರ ಹಿಡ್ಕೊಂಡು ಕನ್ಯಾಕುಮಾರಿವರೆಗೆ ಅವ್ರ ಫೋಟೋ ಇದೆ. ಈ ಥರ ಫೋಟೋ ನಿಮ್ಮದು ಯಾಕೆ ನಮ್ಮ ದೇಶದ್ದು ಬಂದ ಒಂದು ರಾರಾಜಿಸಬಾರ್ದು? ಈ ಚಿಕ್ಕೋಡಿಯ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಇಂಥ ಒಂದು ಅದ್ಭುತ ಕಟ್ಟಡದಲ್ಲಿ, ಇಂಥ ಒಳ್ಳೆಯ ಗುರುಗಳು, ಇಂಥ ಒಳ್ಳೆಯ ಪ್ರಿನ್ಸಿಪಲ್ ಇಟ್ಕೊಂಡಂತ ಇಲ್ಲಿ ಓದುವಂಥ ಅವಕಾಶ ಪಡೆದಂಥ ತಾವು ಎಷ್ಟು ಸುದೈವಿಗಳಂತಂದ್ರೆ, ತಾವೇನಿಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳ ಒಂದು ವಿಷಯ ನೋಡಿದ್ರೆ ನಮಗೆ ಒಂಥರ ಮೈ ರೋಮಾಂಚನ ಆಗ್ತದ. ಸಿಟಿಯಲ್ಲಿ ಎಂತೆಂಥ ಕಾಲೇಜುಗಳು, ಎಂತೆಂಥ ಬಿಲ್ಡಿಂಗ್ಗಳು, ಹೈಫೈ ಎಂತೆಂಥ ವ್ಯವಸ್ಥೆ ಇದ್ದವ್ರು ಸಹಿತ ರ್ಯಾಂಕ್ ಬರೋದಿಲ್ಲ. ಇಂಥ ಒಂದು ನಮ್ಮ ಸರ್ಕಾರಿ ಒಂದು ಶಾಲಾ ಕಾಲೇಜುಗಳು ನೋಡಿದ್ರೆ ಇಲ್ಲಿ ಎಲ್ಲ ನೀವು ರ್ಯಾಂಕ್ ಬರ್ತೀರತ್ತಂದ್ರೆ ಇದರಲ್ಲಿ ಅದ್ಭುತವಾದ ಕೊಡುಗೆ ತಮ್ಮದು ಇದ್ರೂ ಸಹಿತ ಇದಕ್ಕೆ ಶಿಕ್ಷಕ ವೃಂದದ ಬಹಳ ಅದ್ಭುತವಾದ ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಈ ನಾನು ಆನಂದ್ ಕೋಳಿ ಸರ್ ಏಳು ವರ್ಷ ಆಯ್ತು ಅಂತ ಕೇಳಿದೆ ನಾನು ಈ ಪ್ರಿನ್ಸಿಪಲ್ ಆಗಿ. ಈ ಒಂದು ಅವಧಿಯಲ್ಲಿ ಇಷ್ಟು ನೀವೆಲ್ಲ ರಾಜ್ಯ ಮಟ್ಟದಲ್ಲಿ ಹೆಸರು ಪಡಿತಾ ಇದ್ದೀರಂದ್ರೆ ಆ ಬಹುಶಃ ಸರ್ದಾಯ್ತು ಅಥವಾ ನಿಮ್ಮ ಎಲ್ಲ ಸಿಬ್ಬಂದಿಯವ್ರದ್ದು, ಅದು ನಿಜವಾಗ್ಲೂ ನಾವು ಬಹಳ ಒಂಥರ ರೋಮಾಂಚನ ಆಗ್ತದೆ ಮಾತನಾಡಲಿಕ್ಕೆ. ಅಂತ ಒಂದು ತಮ್ಮ ಒಂದು ಕರ್ತವ್ಯ ನಿಷ್ಠೆಯನ್ನ ತಾವು ತೋರಿಸ್ತಾ ಇದ್ದೀರಿ ಸರ್. ಮತ್ತೊಮ್ಮೆ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಮಜಲಟ್ಟಿಯ ಬಿಆರ್ ಸಂಗಪ್ಪಗೋಳ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರುದ್ರಪ್ಪ ಸಂಗಪ್ಪಗೋಳ್ ಅವರು ಮಜಲಟ್ಟಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆಯ ಕುರಿತು ಮಾತನಾಡಿದರು.
ಕಾಲೇಜಿಂದ ಯಾರೂ ಈ ಕಾನೂನು ಫೀಲ್ಡ್ನಲ್ಲಿ ಭಾಳ ಮುಂದೆ ಹೋಗಿಲ್ಲ ಅಂತ ಹೇಳಿದರು. ಅದು ಅದು ನಮ್ಮ ನಜರಿಗೆ ಬಂದಿಲ್ಲ. ಬಟ್ ಇಲ್ಲೇ ನಮ್ಮ ವಡ್ರಾಳದ ಒಬ್ಬ ಹುಡುಗ ಸಂಜು ಅಗ್ನಿ ಅಂತ ತಿಳ್ಕೊಂಡು ಇವತ್ತು ಸುಪ್ರೀಂ ಕೋರ್ಟ್ನಾಗ ಪ್ರಾಕ್ಟೀಸ್ ಮಾಡ್ತಾನೆ ಮತ್ತು ಯಾವುದೋ ಒಂದು ಲೀಗಲ್ ಸಂಸ್ಥೆ ಇದೆ. ಇವತ್ತು ಕರ್ನಾಟಕ ರಾಜ್ಯ ಲೀಗಲ್ ಸಂಸ್ಥಾದ ಅಧ್ಯಕ್ಷ. ಇದು ನಮ್ಮ ಕಾಲೇಜಿನ ಪ್ರತಿಭೆ. ನಮಗೆ ಗೊತ್ತಾಗ ಇನ್ನು ಬರುವ ಈಗ ಸದಾನಂದಗೌಡ ಲಾ ಕಾಲೇಜೇ ಪ್ರಾಂಶುಪಾಲರು ಎಲ್ಲ ಅವರ ಮಾಡ್ತಾರೆ. ಇವತ್ತು ಅನೇಕ ಸಂಸ್ಥೆಗಳಿಗೆ ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹೆಮ್ಮೆ ವಿಷಯ, ನಮ್ಮ ಬಾಜು ನಮ್ಮ ಹುಡುಗ, ನಮ್ಮ ಸ್ಟೂಡೆಂಟ್. ಅದೇ ರೀತಿ ಇನ್ನು ಬರುವ ಹತ್ತು ವರ್ಷದೊಳಗೆ ಸುಮಾರು ನಮ್ಮ ಮಜಲಟ್ಟಿಂದ ನೂರಾರು ಜನ ಜಡ್ಜಸ್ ಆಗ್ತಾರೆ ನಂಗೆ ಭರವಸೆ ಐತಿ, ಹಂಡ್ರೆಡ್ ಪರ್ಸೆಂಟ್.
ಅದಕ್ಕಾಗಿ ನಮ್ಮ ಕಾಲೇಜ್ ಪರವಾಗಿ, ಲಾಸ್ಟ್ ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಈಗೇನ ಈ ಕಾನೂನು ಅರಿವು ಕಾರ್ಯಕ್ರಮ ಹೊಸ ನಮೂನೆ ಮಾಡ್ತಾ ಇದ್ದಾರಲ್ಲ, ಈ ಪಾಟೀಲ್ ಸರ್ಸ್ ಒಂದು ಅವರ ಸಂಸ್ಥೆಯ ಒಂದು ಸಹಯೋಗದೊಂದಿಗೆ ಮಾಡ್ತಾರೆ. ಭಾಳ ಹೆಮ್ಮೆ ವಿಷಯ. ಯಾಕಪ್ಪ ಅಂದ್ರೆ ನಾವು ಮಾತಾಡ್ಬೇಕಾಯ್ತು, ಅಧ್ಯಕ್ಷರ ಭಾಷಣಕ್ಕಿಂತ ಮೊದಲೇ ಮಾತಾಡೋದು ಭಾಳ ಹುರುಪಿತ್ತು. ಆದ್ರೆ ಇನ್ನು ಲೇಟ್ ಆಗ್ಯದ ಲೇಟ್ ಆಗ್ಯದ. ಅಲ್ಲಿ ಏನಪ್ಪಾ ಅಂದ್ರೆ ಜನ ಹಾದಿ ಕಾಯ್ತಿರ್ತಾರೆ. ಅದಕ್ಕಾಗಿ ಇಂಥ ಕಾರ್ಯಕ್ರಮ ಕಂಟಿನ್ಯೂ ಈ ಕಾಲೇಜ್ ಗೌರವ ಎಲ್ಲರೂ ಇರ್ತನಕ ಕಂಟಿನ್ಯೂ ಆಗಿ ಮುಂದುವರಿಬೇಕು. ನಮ್ಮ ಕಾಲೇಜ್ ಮುಂದೆ ಈ ಕಾನೂನು ಒಂದು ವಿಚಾರಗಳನ್ನ ತಲೆ ಹಾಕೊಂಡು ಈ ದೇಶ ರಕ್ಷಣೆ ಯಾರಿಂದ ಆಗ್ಬೇಕಪ್ಪ ಅಂದ್ರೆ ಇವತ್ತು ಕಾನೂನು ವ್ಯವಸ್ಥೆಯಿಂದ ರಕ್ಷಣೆ ಆಗ್ತದ. ದೇಶ ಏನೋ ಒಂದು ದಾರಿ ತಪ್ತಾ ಇದೆ, ಅದನ್ನು ಸರಿ ದಾರಿಗೆ ತರ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ಬೇಕಂತ ತಿಳ್ಕೊಂಡು.
ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯ ಆನಂದ್ ಕೋಳಿ, ರುದ್ರಪ್ಪ ಸಂಗಪ್ಪಗೋಳ್ ಮುಂತಾದವರು ಚಿಕ್ಕೋಡಿಯ ಪೃಥ್ವಿ ಸದ್ವಿಕಾಸ್ ಫೌಂಡೇಶನ್ನಿನ ಪದಾಧಿಕಾರಿಗಳನ್ನ ಸನ್ಮಾನಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪ್ರಾಚಾರ್ಯ ಆನಂದ್ ಕೋಳಿ ಅವರು ಮಾತನಾಡಿ, ಮಜಲಟ್ಟಿ ಪಿಯು ಕಾಲೇಜಿನ ಕಾರ್ಯವೈಖರಿಯ ಕುರಿತು ಹೇಳಿದರು.
ಈ ಸಂದರ್ಭದೊಳಗೆ ಆ ಎಲ್ಲ ಮಹನೀಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ತಮ್ಮ ಅಮೂಲ್ಯವಾದ ಸೇ ವೇಳೆಯನ್ನು ಹೋದ ಸಲನೂ ಕೂಡ ನಮ್ಗೆ ಕೂಡ ಒಂದು ಅವಕಾಶ ಕೊಟ್ಟಿದ್ದರು, ಮತ್ತು ಇದೇ ಸಲನೂ ಕೂಡ ನಮಗೆ ಒಂದು ಅವಕಾಶ ಕೊಟ್ಟರು. ತಮ್ಮ ಅಮೂಲ್ಯವಾದ ವೇಳೆಯನ್ನು ನಮ್ಮ ಎಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದಕ್ಕೆ ಇನ್ನೊಮ್ಮೆ ನಾನು ಕಾಲೇಜಿನ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಕಾಲೇಜಿನ ಮೇಲೆ ಬಹಳಷ್ಟು ಗೌರವ ಅವರಿಗೆ. ಅದಕ್ಕೆ ಕಾರಣೀಕರ್ತರು ಈ ಸಂದರ್ಭದೊಳಗೆ ಒಂದು ಒಬ್ಬ ನೆನೆಸ್ಬೇಕಾಗ್ತೈತಿ. ಯಾರಪ್ಪ ಅಂತಂದ್ರೆ ನಿಮಗೂ ಗೊತ್ತೈತಿ, ಬಿ ಆರ್ ಸಂಗಪ್ಪಗೋಳ್ ಅಜ್ಜನವರು. ಅವರು ಫೌಂಡೇಶನ್ ಎಂಥದ್ದು ಹಾಕಿದಾರಪ್ಪ ಅಂತಂದ್ರೆ, ಆ ಫೌಂಡೇಶನ್ ಬೇಕಾದಂಥ ಎಂಥ ಭೂಕಂಪ ಬಂದರೂ ಕೂಡ ಬಿಲ್ಡಿಂಗ್ ಬೀಳೋದಿಲ್ಲ ಅಂಥ ಒಂದು ಫೌಂಡೇಶನನ್ನು ಇಲ್ಲಿ ಹಾಕಿದಾರೆ. ಆಮೇಲೆ ಪ್ರತಿ ವರ್ಷ ನಾವು ಸರ್ ಮೂರಷ್ಟಲ್ಲ ಹತ್ತಕ್ಕೆ ಹತ್ತು ರ್ಯಾಂಕ್ ತಗೋಬೋದು. ನಮ್ಮಲ್ಲಿ ಹೆಂಗೆ ಒಂದು ಪದ್ಧತಿ ಇದೆ ಅಂತಂದ್ರೆ, ಎಲ್ಲನೂ ಅವನೇ ಬರೆದು ಅವನೇ ರ್ಯಾಂಕ್ ತಗೋಬೇಕು. ನಾವು ಯಾರು ಪೇಪರು ನೋಡೋದಲ್ಲ, ಏನೂ ಇಲ್ಲ. ಒಂದು ಮಾರ್ಕ್ಸ್ ಕೂಡ ನಾವು ಯಾರಿಗೂ ಹೇಳೋದಿಲ್ಲ. ನಮ್ಮ ಯಾರು ಉಪನ್ಯಾಸಕರು ಏನೂ ಆ ಥರದ್ದು ಇಲ್ಲಿ ಏನೂ ಇಲ್ಲ. ಈಗ ಬೇರೆ ಬೇರೆ ಕಡೆ ಸ್ವಲ್ಪ ಸ್ವಲ್ಪ ಇರ್ಬೋದು, ಯಾಕಂದ್ರೆ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಅಷ್ಟು ನೋಡಿದ ಕೂಡಲೇ ಗೊತ್ತಾಗ್ತೈತಿ ಯಾವ್ದು ತೆಗೆದ ಅಂತೇಳಿ. ಅಷ್ಟು ಕರೆಕ್ಷನ್ ಮಾಡಿದ್ರೆ ನಾವು ಹತ್ತತ್ತು ರ್ಯಾಂಕ್ ನಾವೇ ತಗೋಬೋದು. ಆದ್ರೆ ನಮ್ಮಲ್ಲಿ ಹೇಗಪ್ಪ ಅಂತಂದ್ರೆ, ನಮ್ಮದು ಒಂದು ಹಠ, ವಿದ್ಯಾರ್ಥಿಗಳದ್ದು ಹಠ ಸ್ವಂತ ಇರಬೇಕು. ಈಗ ಅವ್ರಿಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅದ ಸರ್. ಈಗ ಆ ವಿದ್ಯಾರ್ಥಿನಿ ಏನು ಫಸ್ಟ್ ಬಂದಿದ್ದಾಳಲ್ಲ, ಏಳನೇ ಏಳನೇ ರ್ಯಾಂಕ್ ಇದ್ದಾಳೆ ಸರ್. ಆದರೆ ಆ್ಯಕ್ಚುಲಿ ಒಂದು ತಮಿಳ್ನಾಡು ಯೂನಿವರ್ಸಿಟಿದವರು ಸರ್ವೆ ಮಾಡಿ ಗ್ರಾಮೀಣ ಭಾಗದೊಳಗೆ ವಿದ್ಯಾರ್ಥಿನಿ ರಾಜ್ಯಕ್ಕೆ ಯಾರು ಪ್ರಥಮ ಅಂತಂದ್ರೆ ಆಸ್ಮಾ ಖಾನ್ ಅಂತ ಪ್ರಥಮ ಕರ್ನಾಟಕ. ಹುಡುಗರೊಳಗೂ ಗ್ರಾಮೀಣ ಭಾಗದೊಳಗೆ ಫಸ್ಟ್ ವಿದ್ಯಾರ್ಥಿ ಅಂದ್ರೆ ಅವನು ಕೂಡ ಮಜಲಟ್ಟಿ ಅವನೇ ಸರ್. ಈ ಥರ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದಾರೆ. ಅದಕ್ಕೆ ಅಜ್ಜವರ ಆಶೀರ್ವಾದ ಕಾರಣ, ಆಮೇಲೆ ರುದ್ರಪ್ಪನವರಾಗಲಿ, ನಮ್ಮ ಶಾಸಕರಾಗಲಿ, ಆಮೇಲೆ ಇವರೆಲ್ಲ ನಮ್ಮ ಉಪನ್ಯಾಸಕರಾಗಲಿ, ಆಮೇಲೆ ವಿದ್ಯಾರ್ಥಿಗಳದ್ದು ಪಾತ್ರನೂ ಕೂಡ ಎಲ್ಲ ಇದೆ ಸರ್. ಇದನ್ನು ಇದರೆಲ್ಲರೂ ಒಂದು ಪಾತ್ರದಿಂದನ ಏನಾಗ್ಯದಪ್ಪ ಅಂತಂದ್ರೆ ಒಂದು ಸಂಗಮ ಇದ್ದಂಗೆ ಐತೆ ಸರ್ ಇದು. ಆಮೇಲೆ ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ಎಲ್ಲ ಮಹನೀಯರೆಲ್ಲ ಸಾಕಷ್ಟು ವಿಷಯಗಳನ್ನು ಹೇಳಿದಾರೆ. ಎದ್ದಿ ಎದ್ ಎದ್ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂಥೇಳಿ ವಿವೇಕಾನಂದರು ಹೇಳಿದಾರೆ. ಯಾಕೆ ಹೇಳಿದಾರೆ ಅಂತಂತಂದ್ರೆ, ಹೋದ ಸಲ ನನಗೆ ರಾಮೇಶ್ವರಕ್ಕೆ ಹೋಗುವಂಥ ಒಂದು ಸಂದರ್ಭ, ಫ್ಯಾಮ್ಲಿ ಕೂಡ ಪ್ರವಾಸಕ್ಕೆ ಹೋಗಿದ್ನ. ಯೂಶ್ವಲಿ ಎಲ್ಲೂ ಪ್ರವಾಸಕ್ಕೆ ಹೋಗಿರಲಿಲ್ಲ. ಮದುವೆ ಆದಮೇಲೆ ಹೆಂಡ್ತಿನ ಕರ್ಕೊಂಡು ಪ್ರವಾಸಕ್ಕೆ ಹೋದಂದ್ರೆ ಅದು ಫಸ್ಟ್ ಟೈಮ್ ಅದು. ಆಮೇಲೆ ಅಲ್ಲಿ ವಿವೇಕಾನಂದ ಅವರು ತಪಸ್ಸು ಮಾಡಿದ ಒಂದು ಜಾಗ ಅದ. ಫೋಟೋದಾಗ ನೀವೆಲ್ಲ ನೋಡ್ತೀರಿ, ದೂರಿಂದ ಒಂದು ಸಣ್ಣ ಗುಡ್ಡ ಕಾಣ್ತೈತಿ, ಹೌದಾ? ಅಲ್ಲಿಂದ ಹೋಗ್ಬೇಕಾದ್ರೆ ನಡು ಸಮುದ್ರ ಐತಿ. ಈಗ ನಾವು ಬಾರ್ಜ್ದಾಗ ಹೋಗ್ಬೇಕಂದ್ರೆ ಸುಮಾರು ಒಂದು ಅರ್ಧ ಗಂಟೆ ನಮಗೆ ಟೈಮ್ ತಗೋತೈತೆ. ಅಲ್ಲಿ ದೊಡ್ಡ ದೊಡ್ಡ ತೆರೆ ಬರ್ತಿರ್ತಾವೆ. ಅವ್ರು ಈಜು ಹೋಗಿ, ಅವಾಗ ಬಂಡೆಗಲ್ಲಿತ್ತು, ಅವಾಗ ಏನೂ ಇದ್ದಿರಲಿಲ್ಲ, ಅಲ್ಲಿ ಹೋಗಿ ತಪಸ್ಸು ಹೆಂಗೆ ಮಾಡಿರ್ಬೇಕು ಅವರು, ಅವರು ಬಂಡೆ ಹಂಗೆ ಅವ್ರ ಧೈರ್ಯ ಇತ್ತನ್ನ ನಮಗೆ ಹೇಳಿದಾರೆ. ಏನಪ್ಪ ಅಂತಂದ್ರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದ್ರಿ. ಸುಮ್ ಸುಮ್ಮನೆ ಹೇಳಿಲ್ಲ ಅವ್ರ. ಬೇರೆದವ್ರ ಭಾಷಣ ಮಾಡ್ತಿರ್ತಾರಲ್ಲ, ಹೇಳುದು ಸುಮ್ ಸುಮ್ಮನೆ ಹೇಳುದು, ಮತ್ತು ಸಂಜೆಗೆ ತಾವು ಬೇರೆನ ಮಾಡೋದು.
ಉಪನ್ಯಾಸಕರಾದ ಎಚ್ ಎಸ್ ಠಕ್ಕನ್ನವರ್ ಸ್ವಾಗತಿಸಿದ್ರು. ರವೀಂದ್ರ ಕಾಗಲಿ ನಿರೂಪಿಸಿದ್ರು. ಆರ್ ಬಿ ಪಾಟೀಲ್ ವಂದಿಸಿದ್ರು.